ಅಲ್ರಿ, ಮೊನ್ನೆ ಆ ಮಂತ್ರ ಲವ್ ಮಾಡಿ ನಾವೊಂದು ಗೋರಮಲ್ಲ ಸರ್ರ ಮಾಡಿಸೋಬೇಕಂತ ನಾ ಮಾಡಿದ್ದೆ. ಅವನು ನಮ್ಮ ಪದನ ರಾತ್ರಿ ಜಲ್ದಿ ಬಂದ್ಬಿಟ್ಟನ್ರಿ. ಅಕಸ್ಮಾತ್ ಇನ್ನು ಎರಡು ನಿಮಿಷ ಬಿಟ್ಟು ಬಂದಿದ್ರು ಆ ಮಂತ್ರಿ ಚಂದ ಕೈ ಹಾಕಿ ಎಲ್ಲ ಕೈಯರ್ಸ್ ಕೈ ಬಿಡ್ತಿದ್ದೆ. ಇರ್ಲ ಬಿಡಿ, ಈಗ ಏನಾಗೈತಿ? ಇನ್ನಲ್ಲಿ ನಾಳೆ ಮುಂದೊಂದು ನಾನು ನೋಡಿದ್ರ ಆತು. ಹರಿದ್ರು ಯವ್ವ ನಂದು ಹರಿತು. ಪುಟ್ಟಿ ಪುಟ್ಟಿ
ಮುರಿತ್ರೋ ಯಪ್ ಮುರಿತ್ರೋ ಯಪ್ಪೋ ನಂದು ಮುರಿತ ಒಂದ ಎತ್ತು ಯಪ್ಪ.
ಕೆಲಸ ಹೆಂಗಿ ನೋಡೊಂದು ಅದ ಚಿನ್ಪಣ್ಣದ ನೀ ಮತ್ತೆ ಬೇರೆ ವಿಚಾರ ಮಾಡಿ.
ನಾನು ಅದನ್ನ ಹೇಳತ್ತೇನೆ.
ಏ ಯಾವ್ಲಿ ನೀ ಮುಡ್ದಾರ ಹಳೆ ಮುಡ್ದಾರ ಅಲ್ಲ, ಎದ್ರಿ ಬರ್ರ ಹೆಣ್ಣು ಮಕ್ಕಳು ನಿನ್ನ ಕಣ್ಣ ಕಾಣಂಗಿಲ್ಲನು? ಯಾಕ ಕಣ್ಣು ಕಿತ್ತ ಗಾಯ ಕೊಡ್ಲೇನು ಮಗನ?
ನೀ ಯಾವಳಲೇ ಬೆಬರ್ಸಿ ಹೇಳೆ ಬೆಬರ್ಸಿ,
ಏ ಯಾಕ್ಲೇ ಪಿಕನಾಶಿ?
ನೀ ಯಾವಳೆ ಸೂರ್ಪನ ಕೇಳಿ ಸೂರ್ಪನಕ್ಕಿ ಕೈಯಾಗ ಮಾರುದ್ ಹಿಡ್ಕೊಂಡು ಬರು ಬೌದ್ಧರ್ ಗಂಡ ಕಾಣೋದಿಲ್ಲ ನಿನ್ನ ಕಣ್ಣಾಗ.
ಆ
ಯಾಕ ಕಣ್ಣು ಕಿತ್ತು ಕೈಯಾಗ ಕೊಡ್ಲೇನ ಮತ್ತ?
ಏನ ಅವ್ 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 ನನ್ನ ಹರ ಇಳಿಸೋ ಹಮ್ಮೀರ. ಅಲ್ಲ, ಮೊದಲೇ ಕಾ ಚಂದಾಗ ಗೋರ್ಕ ಕೆಲಸ ಮಾಡಕ್ ಕಲಿಯಪ್ಪ, ಆಮೇಲೆ ಬೇಕಾದ್ರೂ ನನಗ ಅಡಿಗೆ ಸನ್ನಿಕ ಬರುವಂತೆ.
ರೀ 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 ಮೇಡಮರ ಒಂದ್ ಸ್ವಲ್ಪ ನಿಂದ್ರಿ.
ಅಲ್ಲ, ನೀನ್ ನೋಡಿದ್ರ ಮೊದಲ ಗೋರ್ಕ ಕೆಲಸ ಮಾಡ್ತಿ, ನಿನ್ ಜೊತೆ ನನ್ನ ಮಾತು ಹೇಳ್ತಿ ಶರದ ಅರಮನೆ ಹೋಗ್ತೀನಿ ಮನೆಗೆ.
ರೀ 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 ಮೇಡಮರ ಒಂದ್ ಸ್ವಲ್ಪ ನಿಂದ್ರಿ.
ಹಾ ಏನು
ನಿಮ್ಮ ಕಡೆ ಒಂದೆರಡ ಸುಖ ದುಃಖದ್ದು ಮಾತದಾವ್.
ಮದುವೆ ಆಗೇತೇನ್ರಿ?
ಏನು ಮಾರಾಯ?
ಏ ಆಗಿಲ್ರಿ ನಾ
ಅಲ್ಲೋ ನಂದಾಗೈತಿ.
ಮದುವೆ ಆಗೇತೇನ್ರಿ?
ಏ ನಂದಾಗೈತೆ, ಅವಂದಾಗಿಲ್ಲ.
ಏನ ಆಗಿಲ್ರಿ.
ದೊಡ್ಡಕಾಗೇನು ಹಿಡಿದು ಒತ್ಲೇನ?
ಯಾಕೆ ಮಾಡ್ತೇನ? ಯಾಕ ಜೀವಕ ಬಡ್ಡಿ ಬಾಳಿಸ್ತೇನ? ಅಲ್ಲ ಮಾರಾಯ, ನನ್ನ ಜೊತೆ ನಿನ್ನ ಏನು ನೋಡಿ ಹಿತಕತಿ ಮಾತು ಏನವು?
ನೋಡ ಹುಡುಗಿ, ನಾನು ಮಂಗಳೂರಿಗೆ ಹೋಗಿ ದುಡ್ದ ಜಗ್ ರೊಕ್ಕ ತಂದೇನಿ.
ಓಹೋ,
ಅದಕ್ಕಾಗಿ ನಿಮ್ಮನ್ನು ನೋಡಿದ ಬಳಿಕ ಇದೇ ಊರಾಗ ಗೋರ್ಕಣ ಕೆಲಸ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡೀನಿ.
ಹ್ಮ್
ಇದು ನಿಮ್ಮೂರೇನ ಹುಡುಗಿ?
ಆ ನಂದಲ್ಲಪ್ಪ ಈ ಊರು, ನಂದು ಬದಾಮಿ ಮೇನ್ ಬಸ್ತಿ.
ಏ ನೀ ರೋಣ್ಯಾಳಕ್ ಬಂದೆ ಅಂದ್ರೆ ನಿಂದ ಇದು.
ಅಲ್ಲ ಹೌದಾ? ಯಾರ ಮಾಡ್ಕೊಲ್ಲ ಹೆಂಗಂದ್ರ
ಅವ್ವ ಎಷ್ಟ್ ಚಂದ ನಗ್ತೀಯ.
ನಿನ್ನ ಒಲ್ಲೆಪ್ಪ, ನೀ ನಿನ್ ಮೊದಲ ಬರ್ಗೆಟ್ಟಿನಿ, ನಿನ್ನ ಮಾಡ್ಕೊಂಡು ನಾ ಎಲ್ಲಿ ಹೋಲಿ? ಹೌದು, ನಿಂದ ಯಾವ ಊರು?
ನನ್ನೂರ ಇಲ್ಲೇ ಕೋಲಾರ ತಾಲೂಕ ರೋಣ್ಯಾಳ. ನಿನ್ನ
ಹೌದು, ನಿನ್ನ ಹೆಸರೇನು?
ನನ್ನ ಹೆಸರ ಸುರಸುಂದರಾಂಗ ಕಂತ್ರಿ ಅಂತ ಅಂದಂಗ. ನಿನ್ನ ಹೆಸರೇನ ಹುಡುಗಿ?
ಅಯ್ಯೋ ನನ್ನ
ನುಲಿ ಬ್ಯಾಡ ಮಂದಿ,
ಮಾಮ, ತಡಿ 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 ತಡಿ, ತಡ್ಕೋ ತಡ್ಕೋ ಸಮಾಧಾನ.
ನುಲಿ ಬ್ಯಾಡ ಮಂದಿ ಸುಮಾರು ಐತಿ.
ಹಿಂಗ ಮಾಡಿದ್ರ ಹೆಸರು ಬರತ್ ನಂದು.
ಹಾ.
ಇಲ್ಲಂದಿ ನೆನಪಾರಿ ಬಿಡ್ತೀನಿ, ಅದಕ್ಕ ಹಿಂಗ್ ಮಾಡ್ತೀನಿ ನಾ. ಏ- ಏನ್ ಮಾಡಬಾರ್ದು? ಆ
ಸಡ್ಡಿಗೆ ಸಡ್ಡಿಗೆ ಬಾತ್ ನೋಡು.
ವಲ್ಲಪ್ಪ, ನಮ್ಮಣ್ಣ ಬೈತಾನ ಅಂಬರೀಷ್ ಅಣ್ಣ, ನಾವಲ್ಲೇ. ಹೇಳ ಹೆಸರು.
ಹೇಳ.
ನನ್ನ ಹೆಸರು ತಂಗಿನ ಕರಿತೀರ ಶೆಟ್ಟಿಗೆ? ತಂಗಿ ಅಕ್ಕಿ ನಾ ನಿಮಗೆ ಹಂಗೆಲ್ಲ ಕರಿಬಾರ್ದು. ಮಮ್ಮ ನನ್ನ ಹೆಸರು.
ಹೇಳ. ಹಾ.
ಯಾಕೆ ನಿಂಗೆ ತ್ರಾಸ ಆತನ ಎಲ್ಲರೂ? ಇಲ್ಲ ಮ್ಯಾಲ ಅಂತಾನ ಸುಮ್ಮನೆ ಅದನ್ನ ತಳಗೊಂಡು ನಿಂತು ನಿಂದ ಬಾರಿ ತಿಂಡು ಬಿಡು. ಹಾ, ಕುಂದ್ರ ಬಾ ಪಕ್ಕದಾಗ. ಏನೋ ಚಂದ ಕೈ ಮಾಡ್ತಾ ಬಾ, ಇಲ್ಲಿ ಮುಂದೆ ಬಾ ಕಾಂತಿ. ನೋಡ್ರಿ ನನ್ನ ಹೆಸರು ಚಂದುಳ ಚಲ್ವಿ ಮಂಗ್ಲಿ.
ಹಾ. ನೋಡ ಮುಂಗ್ಲಿ, ನನಗಂತರೂ ದುಡ್ಡಿನ ಕೊರತೆ ಅಷ್ಟ ಇಲ್ಲ.
ಯಪ್ಪ ಮುಂಗ್ಲಿ ಅಲ್ಲ, ಮಂಗ್ಲಿ ಮಂಗ್ಲಿ ಮುಂಗ್ಲಿ.
ಏನ್ರ ಒಂದು ತಿಳ್ಕೊ. ನೋಡ ಮಂಗ್ಲಿ, ನನಗಂತರೂ ದುಡ್ಡಿನ ಕೊರತೆ ಅಷ್ಟ ಇಲ್ಲ.
ಹ್ಮ್
ಅದಕ್ಕಾಗಿ ಎಬ್ಬಸನ್.
ಅದಕ್ಕಾಗಿ ಹೌದಾ? ಅಲ್ಲ, ದುಡ್ಡಿನ ಕೊರತೆ ಇಲ್ಲಂತಿ, ಮತ್ತೆ ಈ ಊರಿಗೆ ನೀ ಯಾಕೆ ಬಂದಿಯಪ್ಪ ದೋಸ್ತ?
ನೋಡ ಹುಡುಗಿ, ನಾನು ನೋಡ ಹುಡುಗಿ, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರ ಗೋರ್ಕ ಅಂತ ತಿಳ್ಕೊಂಡೆ ನೀ.
ಹಾ
ನಾನು ಶ್ರೀಮಂತರ ಮನೆತನದ ಹುಡುಗದೇನಿ. ಎರಡು ಸಾವಿರದ ಹತ್ತೊಂಬತ್ತು ಎಂಟರಾಗ ಎಂಟರಾಗ ನಮ್ದ ರೋಣ್ಯಾಳ ಊರಾಗ ನೀರು ಹೊಕ್ಕಿತ್ತ.
ಹ್ಮ್ ಎಂಟ್ರಾಗ ಹಾ
ಅದಕ್ಕಾಗಿ ಬಿದ್ದು ನಮ್ಮ ಮನೆ ಏನೆಲ್ಲ ಸಮ ಆಗ್ಯಾವ. ಅದಕ್ಕಾಗಿ ನಿಮ್ಮ ಊರಾಗ ಯಾವ್ದಾರ ಒಂದು ಗೋರ್ಕ ಕೆಲಸ ಮಾಡ್ಬೇಕತ್ತಿ ವೇಷ ಹಾಕೊಂಡ್ ಬಂದೇನ.
ಅಲ್ಲ, ಮಾಡೋದು ಗೋರ್ಕ ಕೆಲಸ, ಎಷ್ಟು ದಿಮಾಕ ಮಾಡ್ತೀನಿ ನೀನು ಅಂತೀನಿ ನಾನು.
ನೋಡ ಮುಗ್ಲಿ, ನಿಜವಾಗ್ಲೂ ನಾ ಗೋರ್ಕ ಅಂತ ತಿಳಿದೇನ?
ಹಾ ಅಂದ್ರ ನೀನು ನಿರೋ ಸಂತ್ರಸ್ತೇನು?
ಹೌದ ನನ್ನ ಮುಂಗ್ಲಿ, ನಗಬೇಡ.
ಆತ್ ಬಿಡು ದೋಸ್ತ.
ಹಾ.
ನಮ್ಮ ಮನೆ ಪಕ್ಕದಾಗ ಒಂದು ಮನಿ ಐತಿ, ಆದ್ರ ಒಂದು ಕಂಡೀಷನ್.
ಹಾ. ಏನ್ ಹೇಳಿಬಿಡ ನಿನ್ನ ಕಂಡೀಷನ್.
ಯಾಕ ಯಾಕ ಬಾಳ ಮಾಡಕತ್ತಿಲ್ಲ ಹೆಂಗಪ್ಪ ಮಾಮ? ಆ ಮನೆಗೆ ನಾನಾ ಮಾಲಕರು ನೋಡು.
ಆ ಮನಿ ನಿನ್ನ ಮಾಲಕ್ತಂದ್ರ ಬೇಷ್ ಆತ್ ಬಿಡ, ಬೇಗ ಹೇಳಿಬಿಡ ನಿನ್ನ ರೇಟ.
ಏನಂದಿ?
ನಿನ್ನ ರೇಟ್ ಅಂದ್ರ ನಿನ್ನ ಮನಿ ರೇಟ್.
ಹೌದಾ? ಗೊತ್ ನಾ ಅರ್ಥ ಮಾಡ್ಕೋತೀನಿ, ದಿನ ಇದ್ದ ಮಾಡ್ತೀನಿ ನೋಡ್ ದೋಸ್ತ.
ಹಾ.
ಬಾಳ ಏನಿಲ್ಲ, ಅಡ್ವಾನ್ಸ್ ಮೂವತ್ ಸಾವಿರ ಕೊಡ್ಬೇಕು.
ಹಾ. ಅಡ್ವಾನ್ಸ್ ಬಾಡಿಗೆ ತನ್ನಗಾದ್ನಲ್ಲ ಉಮರಾನ.
ಮೂರ್ ಸಾವಿರ ತಿಂಗಳಿಗೆ. ಯಾಕ
ಆ ಬರೇ ಬಾಡಿಗೆ ಮೂವತ್ತು ಸಾವಿರ ಅಂದ್ರೆ ಎಲ್ಲಿ ಹೋಲಿ ಯಪ್ಪನ?
ನೋಡ ಕೇಳಿಲ್ಲ ಯಪ್ಪ, ಬಾಡಿಗೆ ಮೂರ್ ಸಾವಿರ, ಅಡ್ವಾನ್ಸ್ ಮೂವತ್ ಸಾವಿರ ಅಂದೆ ನಾನು.
ಹಾ.
ಹಾ ಈ ಸದ್ದ ನೀ ಹ್ಞೂ ಅಂದಿ, ನನ್ನ ಮನಿ ನಿನಗ ಫಿಕ್ಸ್ ಹೋಗ.
ನೋ ನೋಡ ಮುಗ್ಲಿ, ನಿಂದ ಮೂವತ್ತ್ ಮೂರು ಸಾವಿರ ಎಲ್ಲ ನಂದಾಗ್ತೈತೆ ಅಂದ ಮ್ಯಾಲ ನಾ ಯಾಕೆ ಒಲ್ಲೆ ನನ್ನ ಸಿಟುಕದ ಸಿಂಗಾರಿ?
ಹಾ ಅಲ್ಲ, ಹೆಂಗಿದ್ರ ಮಾಮ ಹ್ಞೂ ಅಂದನ. ಈ ಕಂತ್ರಿಯಿಂದ ರೊಕ್ಕ ಬಾಳ ಮಾಡ್ಯಾನಪ್ಪ. ಹೆಂಗಾರ ಮಾಡಿ ಇವನ್ ರೊಕ್ಕ ನಾ ಎಲ್ಲ ಇಸ್ಕೋಬೇಕು. ಇವನ್ ರೊಕ್ಕ ನಾ ಇಸ್ಕೊಂಡು ಸಣ್ಣಗ ತಲಿ ಬೋಳಿಸಿ ಕತ್ತಿ ಮೇಲೆ ಮೆರೆಸಿ ಇವನ ಊರಿಂದ ಹೊರಗೆ ಹಾಕ್ಲಿಕ್ಕ ನಾ ಯಾಕೆ ಆಗ್ಬಾರ್ದ್ರಿ? ಈ ಊರಾಗೆಲ್ಲ ನಾಗೇಗೌಡ ನಾಗೇಗೌಡ ಅವನ ಗುಮಸ್ ಕೆಲಸ ಮಾಡ್ತಾನ ನೋಡ. ಯಾ ಇವ ಗೌಡ, ಇವ ಹಡಪಾತಿ ನಾಯಿಗೆ ನಾ ಗೌಡ ಅಂತೀವಿ ನಾವು.
ಏನಂದೆ ಹುಡುಗಿ?
ಅಲ್ಲ, ಏನಿಲ್ಲ, ನಿನ್ ಮನಸ್ಸು ಬಹಳ ದೊಡ್ಡದೈತಿ ಅಂದೆ.
ಹಾ ನೋಡ ಹುಡುಗಿ, ಮನಸ್ಸು ದೊಡ್ಡದಿದ್ದರಕ ಮ್ಯಾಗಿಂದ ಕೊಡ್ತೀಯ ತಳಗಿಂದ ಕೊಡ್ತೀಯ ಹೇಳ ನನಗೆ.
ನಿನಗೆ ಯಾವ ಗಾವ ಆಗೋದು ದೋಸ್ತ?
ನಮಗ್ ಕಟ್ನೀರು ಬಸರು ಚಿಂತಲ ತಳಗಿಂದ ಬೇಕು ನೋಡ್ರಿ ನಾವು.
ತಳಗಿನ ಬೆಣ್ಣ ಹತ್ತಿ ಬೆಣ್ಣ ಹತ್ತಿ ಬೆಣ್ಣ ಹತ್ತಿ ಮಳಿನ ಹೊಯ್ಕೊಂಡು ಹೊಂಟೈತ್ ಹೋಗತ್ತೆ. ನಿಮ್ಮಂತರಿಂದ ಮಳಿ ಬರುತ್ತೆ, ಅರ್ಧ ಆಗತ್ತ, ಅದೇನು ಪೂರ್ತಿ ಆಗೋದಿಲ್ಲ.
ಹೊಡ್ಡಿ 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 ಒಂದು ಮತ್ತೆ ತಡ ಇನ್ನ.
ಮ್ಯಾಗಿಂದಕ್ಕೆ ಬೆಣ್ಣ ಹತ್ತಿರಿ, ತಳಗಿಂದಕ್ಕೆ ಬೆಣ್ಣ ಹತ್ತಬೇಡ್ರಿ ಅಕ್ಕ.
ಏ ಕಟ್ನೀರು ಬಸದ್ರು ಚಿಂತಿಲ್ಲ, ಒಟ್ಟ ತಳಗಿಂದ ಬೇಕು ನಮಗ, ಬಾಳ ಎತ್ತಿ
ಎತ್ತ ಎತ್ತ ಇನ್ನೊಂದ್ ಸ್ವಲ್ಪ ಎತ್ತ. ಎತ್ತ ಇನ್ನೊಂದ್ ಸ್ವಲ್ಪ.
ಏನ ಕಳದಿನ ಮ್ಯಾಲ ಹಾಕೊಳ್ಳೇನ್ ಹೆಂಗಿನ್ನ?
ಬೇಡ.
ಎತ್ತ ಎತ್ತ ಇನ್ನೊಂದ್ ಸ್ವಲ್ಪ.
ಮಂದಿ ಮಂದಿ ಸುಮಾರು ಐತಿ.
ಬಾ ಹಿಂದ ಬಾ.